ಯಾರೋ ಇದ್ದಾರೆ ಯಜಮಾನ್ರೆ, ನಮಸ್ಕಾರ, ಬನ್ನಿ. ಹ್ಞೂ, ಅಲ್ಲೆಲ್ಲ ಯೋಗೇಶ್ವರ್ ಫೋಟೋ ಹಾಕ್ಬಿಟ್ಟಿದ್ರಾ? ಅಲ್ಲ, ಯೋಗೀಶ್ವರ ಏನೋ ಭಗೀರಥ ಅಂತ ಅನ್ಕೊಂಡು.
ಆವಾಗ ನೀರು ಇದು ಮಾಡಿದ್ವಲ್ಲ, ಆವಾಗ ಹಾಕೊಂಡಿದ್ದು, ಆವಾಗ ಮಾಡಿದ್ದು.
ಹಾಂ, ಅವಾಗ ಹಾಕೊಂಡಿದ್ರಾ?
ನೀರು ಮಾಡಿದ್ರಲ್ಲ, ಅದ್ರ ದನಿಕರಿಗೆ ನೀರೇ ಇರಲಿಲ್ಲ.
ಹೌದಾ?
ಏ ಇರಲಿಲ್ಲ, ನೀರೇ ಇರಲಿಲ್ಲ, ಬೋರ್ಗಳೆಲ್ಲ ಏನೂ ಇರಲಿಲ್ಲ.
ಹ್ಞೂ ಹ್ಞೂ
ಕೆರೆ ಕಟ್ಟೆಗೆಲ್ಲ ತುಂಬಿಸಿದ್ರಲ್ಲ, ಆವಾಗಲೇ ನೀರಾಗಿದ್ದು.
ಓಕೆ, ಇದೇದು ನೋಡಿ, ಯೋಗೀಶ್ವರ್ಗೆ ತಾಲೂಕಿನ ನೀರಾವರಿ ಹರಿಕಾರರು, ಜನಪ್ರಿಯ ಶಾಸಕರು ಸಿ ಪಿ ಯೋಗೀಶ್ವರರವರ ಅಭಿಮಾನಿಗಳ ಬಳಗ ನಾಗಾಪುರ. ಜನಪ್ರಿಯ ಶಾಸಕರು, ತಾಲೂಕಿನ ನೀರಾವರಿ ಹರಿಕಾರರು ಅಂತ ಯೋಗೀಶ್ವರ್ದು ಫೋಟೋನು ಹಾಕೊಂಡ್ಬಿಟ್ಟಿದ್ದಾರೆ. ಹ್ಞೂ, ಭಗೀರಥ, ಭಗೀರಥ ಅಂತ ಇದು ಆಧುನಿಕ ಭಗೀರಥ ಸಿ ಪಿ ಯೋಗೇಶ್ವರ್, ತಾಲೂಕಿನ ನೀರಾವರಿ ಹರಿಕಾರರು. ಹೌದಾ?
ಹೌದು, ಆವಾಗ ಹಂಗೆ ಇದು ಮಾಡಿದ್ದು.
ಅದಕ್ಕೆ ಅವನ ಭಗೀರಥ ಅಂತ ಹಾಕೊಂಡಿರೋದು. ಅದೇ ನೋಡಿದೆ ಫೋಟೋ ಎಲ್ಲ
ಹ್ಞೂ ಹ್ಞೂ ಅದನ್ನು ಮುಚ್ಚಿಬಿಡ್ತಾರಲ್ಲ ಇದು ಬಂದಾಗ, ಎಲೆಕ್ಷನ್ ಬಂದಾಗ, ಅದಕ್ಕೆ ಅದನ್ನು ಇದು ಮಾಡಿದ್ದು.
ಹಾಂ, ಎಲೆಕ್ಷನ್ ಬಂದಾಗ. ಹಾಂ ಹಾಂ ಹಾಂ
ಆವಾಗ ಒಳ್ಳೆ ಕೆಲಸ ಮಾಡಿದರು.
ಹ್ಞೂ ಹ್ಞೂ ಮಾಡಿದರು.
ಏನು
ಸೊ ಈಗ ಮತ್ತೆ ನಿಂತವ್ರಲ್ಲ, ಏನು ಗೆಲ್ತಾರಾ ಹೆಂಗೆ?
ಏನು ಭಗವಂತನಿಚ್ಛೆ.
ಭಗವಂತನೇ ಅಲ್ಲ, ನೀವುಗಳೆಲ್ಲ ಭಗವಂತರು ಇವಾಗ.
ನಾವೆಲ್ಲ ಮಾಡಿದ್ದೀವಿ, ನಾವು ನಮಗೆ ನೀರು ಇದಾಗಿದ್ದಕ್ಕೆಲ್ಲ ಮಾಡಿದ್ದೀವಿ.
ಹಾಂ ಹಾಂ ಮಾಡಿದಿರಾ?
ಇನ್ನು ಬೇರೆಯವರೆಲ್ಲ ಅಯ್ಯೋ ಆಮೇಲೆ ದುಡ್ಡುಗೋಸ್ಕರ ಅದಕ್ಕೆ ಇದಕ್ಕೆ ಎಲ್ಲ ಜನಾಂಗ ನಾನಾ ಥರ ಇವತ್ತು ಚೇಂಜ್ ಆಗ್ಬಿಡ್ತಾರೆ, ಏನು ಮಾಡೋಕ್ಕಾಗಲ್ಲ.
ಹಾಂ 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 ಚೇಂಜ್ ಆಗ್ಬಿಟ್ರೆ. ಕರೆಕ್ಟ್ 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 ಸರ್. ಅಂದರೆ ಈಗ ಈ ತಾಲೂಕಿನ ಋಣ ತೀರಿಸ್ಬೇಕು ಅನ್ನೋದಾದರೆ ದೇವೇಗೌಡರು ಮೊಮ್ಮಗನಿಗೆ ತೀರಿಸ್ಬೇಕಾ, ಅಥವಾ ದೇವೇಗೌಡರು ತೀರಿಸ್ಬೇಕಾ, ಅಥವಾ ಯೋಗೀಶ್ವರಿಗೆ ತೀರಿಸ್ಬೇಕಾ?
ಆ ಯೋಗೇಶ್ವರ್ಗೆ ತೀರ್ಸ್ಬೇಕನ್ಬಿಡಿ, ಮಾಡವ್ರೆ ಕೆಲಸವ, ಒಳ್ಳೆ ಕೆಲಸ ಮಾಡವ್ರೆ.
ಹ್ಞೂ ಹಾಂ, ಎಷ್ಟು ಹಸು ಸಾಕೊಂಡಿದ್ದೀರಾ?
ಹಾಂ, ಏ ನಾವಿಲ್ಲ, ಮಕ್ಕಳು ಬೆಂಗಳೂರಲ್ಲಿದ್ದಾರೆ.
ಹಾಂ ಹಾಂ
ನಾವು ಗಂಡ ಹೆಂಡ್ತಿರೋ ಒಂದು ಮೂರು ಹಸು ತಗೊಂಡು ಸುಮ್ಮನೆ ಜೀವನ ಮಾಡ್ಕೊ ಸುಮ್ಮನೆ ಇದ್ದೀವಿ, ಆರಾಮಾಗಿ, ಏನು ಇದಿಲ್ಲ, ಏನು ಮಾಡ್ತಾಯಿಲ್ಲ.
ಏನೂ ಮಾಡ್ತಾ ಇಲ್ಲ.
ಜಮೀನು ಸುಮ್ಮನೆ ಹಂಗೆ.
ಸೊ ಓಕೆ, ನಿಮಗೂ ನೀರಾವರಿ ಎಲ್ಲ ಇದೆಯಾ?
ಆಯ್ತು. ಹ್ಞೂ, ನೀರಾವರಿ ಇದೆ ಜಮೀನು. ಇದು
ಈ ನೀರಾವರಿ ಎಲ್ಲ ಆಗಿದ್ದೆಲ್ಲ ಹೆಂಗೆ
ಬೋರ್ಗಳಲ್ಲಿ ಹೊಳೆಗೆ ನೀರು ಬಿಟ್ಟರು ಅವಾಗೆಲ್ಲ, ಆವಾಗ ಇದರಲ್ಲೆಲ್ಲ ಬಿಟ್ಟಿದ್ರಲ್ಲ, ಎಲ್ಲ ಹೊಳೆಗೆ ಅದು ಕ ಕೆರೆ ಕಟ್ಟೆಗೆಲ್ಲ ಹೋಗಿತ್ತು ಆವಾಗ ನೀರು.
ಯೋಗೀಶ್ವರ? ಅದೇ. ಹಾಂ ಹಾಂ ಹ್ಞೂ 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 ಅಂದರೆ ಇಗ್ಲೂರು ಜಲಾಶಯದಿಂದ ನೀರು ಬಿಡಿಸಿದ್ದಕ್ಕೆ ಯೋಗೀಶ್ವರು ಈ ಥರ ಕೆರೆ ಕಟ್ಟೆಗಳೆಲ್ಲ ತುಂಬಿತು, ನಿಮಗೂ ಬೋರ್ ಆಯಿತು.
ಹ್ಞೂ, ತುಂಬಿಸಿ ಬೋರ್ಗಳಿಗೆ ನೀರು ಬರ್ತು, ಅಲ್ದ್ರ ನೀರು ಬರ್ತಾ ಇರಲಿಲ್ಲ.
ಹಾಂ, ಓಕೆ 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 ಹ್ಞೂ ಹ್ಞೂ
ಎಲ್ಲಿ ಅಲ್ದ್ರ ಬ ಬರಡು ಭೂಮಿ, ನಾವು ಆ ಕಡೆ ಎಲ್ಲ ದೂರ ಹೋಗಿ ತರುವ, ಆ ಕಡೆ ಈ ಕಡೆ ಎಲ್ಲ ಹೋಗಿ ಹಿಂಸೆ ಆಗೋದು ದನಗಳು.
ಹ್ಞೂ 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 ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಇನ್ನು ಬರಗಾಲ ಬಂದ್ಬಿಟ್ಟಿದೆ, ಅವಾಗೆಲ್ಲ ಹಂಗೆ ಆಗಿತ್ತು. ಈಗ ಸ್ವಲ್ಪ ಪರವಾಗಿಲ್ಲ ಅವ್ರು ಇದು ಮಾಡಿದ್ಮೇಲೆ. ಹ್ಞೂ ಸರ್, ನಾವು ಈಗ ಅವರು ದೇವೇಗೌಡರು ಹೇಳ್ತಿದ್ರು, ನಾನು ಇದನ್ನು ಮಾಡಿಸಿದೊತ್ತಿಗೆ ತಾನೇ ನೀನು ಅಂತಾರೆ.
ಹ್ಞೂ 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 ಅದೇ ಈಗ ಇಬ್ಬರು ಎಲೆಕ್ಷನ್. ಹಾಂ, ಹೌದು.
ಹೌದು, ಒಪ್ಕೋವ.
ಹ್ಞೂ ಆಯಿತು.
ಇದು ಬರೀ ಮಡಕೆ ಇದ್ಬಿಟ್ರೆ ಇದು ಅದಕ್ಕೆ ಕ
ಹಾಂ, ಕರೆಕ್ಟ್ ಕರೆಕ್ಟ್. ಎಷ್ಟು ವರ್ಷ ಅಂತ ಅದನ್ನು ಮಾಡಿ ಇಟ್ಕೊಂಡಿದ್ರಿ ನೀವು ಅಲ್ವಾ?
ಹಾಂ ಹಾಂ ಇಟ್ಬಿಟ್ರೆ ಆವಾಗ ಮಾಡಿದರು ಮಾಡಿದರು ಅಂತಂದರೆ ಆಗೇನು ಉಪಯೋಗ ಇರಲ್ಲ, ಸುಮ್ಮನೆ ಅದು ಮಾಡಿಟ್ಟಿದ್ರೆ ಅಷ್ಟೇ.
ಅದನ್ನು ಜಲಾಶಯ ಮಾಡಿ ಇಟ್ಕೊಂಡಿದ್ದು ಎಷ್ಟು ವರ್ಷ? ಹಾಂ ಹ್ಞೂ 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 ಆಯ್ತು, ಈಗ ದೇವೇಗೌಡರು ಮಾಡಿಸಿದ್ರಲ್ವಾ, ಕುಮಾರಸ್ವಾಮಿ ಏನು ಮಾಡಿಸಿದ್ರು ಅನ್ನೋ ಥರದ್ದು.
ಹ್ಞೂ, ಏನು ಮಾಡಿಸ್ಲಿಲ್ಲ ಅವರಿಬ್ಬರು, ಏನು ಮಾಡಿಸ್ಲೇ ಇಲ್ಲ.
ಹಾಂ, ಮಾಡಿಸ್ತಾ ಇಲ್ಲ.
ನೋಡಿ ಇಲ್ಲಿ ಬೋನೆ ರೋಡ ರೋಡ್ ರೋಡ್ ನೋಡಿ ಎಲ್ಲ ಇದೆಲ್ಲ.
ಹಾಂ ಹ್ಞೂ ಓಕೆ, ಇಲ್ಲ ರೋಡೆಲ್ಲ ಹಾಕ್ಸಿ ಅಂತ ಹೇಳಿದ್ರಲ್ಲ ಮತ್ತೆ?
ಏ ಏನೂ ಇಲ್ಲ, ಸುಮ್ಮನೆ ಹೇಳ್ಕೋದಷ್ಟೇ.
ಹಾಂ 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 ಓಕೆ.
ಏ ಎಲ್ಲ ಅವೆಲ್ಲ ಏನು ಮಾಡಲಿಲ್ಲ. ಈಗ ಬಂದವರು ಯಾವಾಗ ಗೊತ್ತೇ, ಓಟು ಇದು ಮಾಡ್ಕೊಂಬಿಟ್ರು, ಹೊರ್ಟೋದ್ರು ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಅಷ್ಟೇ ಮಾಡೋದು ಯಾವಾಗಲೂ.
ಹೊಟ್ಟೋದ್ರು ಕುಮಾರಸ್ವಾಮಿ ಅವರು ಈಗಲೂ ಹಂಗೆ ಆಗುತ್ತಾ ಅಂತ?
ಹ್ಞೂ, ಏ.
ಒಲಿ ಗೆಲ್ಬೋದಾ ಯೋಗೇಶ್ವರ್? ಗೆಲ್ಬೋದಾ?
ಏನೋ ಹೇಳೋಕ್ಕಾಗಲ್ಲ ಸರ್.
ಹೆಂಗಿದೆ ಇದು ಪೈಪೋಟಿ ಹೆಂಗಿದೆ?
ಹಾಂ, ಏನು ಸಮ ಸಮ ಇದೆ, ಯಾರು ಇಬ್ಬರಲ್ಲಿ ಯಾರು ಗೆಲ್ತಾರೆ ಅಂತ ಹೇಳೋಕ್ಕೆ ಆಗಲ್ಲ.
ಹೇಳೋಕ್ಕಾಗಲ್ಲ.
ಹ್ಞೂ ಹ್ಞೂ ಎಲ್ಲೆಲ್ಲಿ ಯಾವ ಕಡೆ ಏನು ಮಾಡ್ತಾರೋ ಏನು ಹೇಳೋಕ್ಕಾಗಲ್ಲ ಬಿಡಿ ಸರ್.
ಹಾಂ ಹಾಂ
ಇವತ್ತಿನ ಪ್ರಪಂಚನೇ ಒಂಥರ.
ಅಲ್ವಾ?
ಆವಾಗ ದುಡ್ಡಿಂದಿದ್ದಿಲ್ಲ, ಯಾರು ದುಡ್ಡು ಕೊಡೋರಿರಲಿಲ್ಲ.
ಹಾಂ, ಇರಲಿಲ್ಲ.
ಇವಾಗೇನು ಕೊಡ್ತಾರೆ.
ಎಲ್ಲರೂ ಬಂದು ದುಡ್ಡು ಕೊಡ್ತಾರೆ, ಅದ್ರಲ್ಲಿ ಯಾರು ಜಾಸ್ತಿ ದುಡ್ಡು ಕೊಟ್ಟರು ಅವ್ರ ಕಡೆ ವಾಲ್ತಾರೆ.
ಅಯ್ಯೋ, ಯಾರು ದುಡ್ಡು ಕೊಟ್ಟರು ಅಲ್ಲ.
ಹಾಂ
ಈಗ ಇವರು ಡಾಕ್ಟ್ರ್ ಗೆದ್ಬಿಡ್ಲಿಲ್ವೇ?
ಹ್ಞೂ
ಇವ್ರು ದುಡ್ಡು ಹೆಚ್ಚಿಗೆ ಕೊಟ್ಟಿದ್ರಪ್ಪ.
ಡಾಕ್ಟ್ರದ್ದು ಡಿ ಕೆ ಸುರೇಶು.
ಓಹೋ, ಸುರೇಶ್ ಕೊಟ್ಟಿದ್ರು, ಎಲ್ಲ ಸೋಲೋಗ್ಲಿಲ್ವೇ?
ಹಾಂ ಹಾಂ
ಆ ಮನುಷ್ಯ ಏನು ಪಡಬೇಕು, ದುಡ್ಡು ಕೊಡೋದಲ್ಲ ವಿಷಯ, ಅಲ್ಲೋಗಿ ಯಾರ ವ್ಯಕ್ತಿ ಅಂತ ಮಾಡುವಂಥದ್ದು ಇದು ಅಷ್ಟೆ ಅಂತ.
ಹ್ಞೂ ಕೆಲಸ ಮಾಡೋಂಥದ್ದು.
ಹ್ಞೂ
ಸೊ ಒಂದು ಅಂದಾಜು ಪ್ರಕಾರ ಯಾರ ಮೇಲಿದೆ?
ಸರ್, ನಾವು ಹೇಳ್ಕಾಗ ಕುಮಾರಸ್ವಾಮಿ ಮಗನೇ ಗೆಲ್ತಾನೆ ಅಂತಾರೆ ಕೆಲವ್ರು, ಅಂತಾರೆ ಇಲ್ಲ ಇವು ಇವರೇ ಗೆಲ್ತಾರೆ ಅಂತ ಒಬ್ರು ಅಂತಾರೆ.
ಹಾಂ
ಯಾರು ಅಂತ ಕೇಳುವ, ನಮ್ದೇನು, ನಾವು ಎಲ್ಲಿಗೆ ಹೋಗ್ತೀವಿ, ಇಲ್ಲೇ ಇರ್ತೀವಿ.
ಓಕೆ. ಹಾಂ,
ಎಲೆಕ್ಷನ್ ದುಡ್ಡು ಕೊಟ್ಟವ್ರಿಗೆ ಕೊಡ್ತಾ ಇರ್ತಾರೆ.
ದುಡ್ಡು ಕೊಟ್ಟವ್ರಿಗೆ ಅಂದರೆ ನಿಮಗೆ ಜೀವನ ಕಟ್ಕೊಟ್ಟವ್ರಿಗಲ್ಲ, ಜೀವನ ಕಟ್ಕೊಟ್ಟವ್ರಿಗೆಲ್ಲ, ದುಡ್ಡು ಕೊಟ್ಟವ್ರಿಗೆ.
ಹಾಂ, ಇನ್ನೇನು ಎಲ್ಲ ಈಗ ದುಡ್ಡಿನ ಮೇಲೆ ಅಲ್ವಾ ರಾಜಕೀಯ ಇರೋದು.
ಹಾಂ ಹಾಂ
ಹಾಂ, ಹಂಗಾಗ್ಬಿಟ್ಟದೆ. ಏನು ಮಾಡಿರಿ?
ಹ್ಞೂ ಹೆಂಗೆ ಹೆಂಗೆ ನಡೀತೆ ಅಣ್ಣ ಈ ಕಡೆ ಎಲ್ಲ?
ಏನು ಮಾಮೂಲಿ ಆ ಕಡೆ ಈ ಕಡೆ ಏನು ಹೇಳೋಕ್ಕಾಗಲ್ಲ ಸರ್. ಈಗ ಸುಮ್ಮನೆ ಈಗ ಆ ಕಡೆ ಬಂದ್ರೆ ಈಗ ಅವರು ಬೆಳ್ಳಿ ಕಪ್ ಕೊಟ್ಬಿಟ್ರು ಅಂತ ಪುನಃ ಕಾಂಗ್ರೆಸ್ನವ್ರು ಮೂರು ಮೂರು ಸಾವಿರ ಕೊಟ್ಟಿದ್ರು.
ಹ್ಞೂ ಹ್ಞೂ ಹ್ಞೂ
ಅವ್ರು ಬೆಳ್ಳಿ ಕಪ್ ಕೊಟ್ಟರು ಅಂತ ತಿರ್ಗಪ್ಪ ಏನಾರು ಅವ್ರು ಪುನಃ ಒಂದೊಂದು ಸಾವಿರ ಹೊಡೆದ್ರು.
ಹ್ಞೂ ಹ್ಞೂ ಓಕೆ, ಅವ್ರು ಎಷ್ಟು ಕೊಡ್ತಾರೆ ಅಷ್ಟು.
ಹಾಂ ಹಾಂ, ಅವ್ರು ಎಷ್ಟು ಕೊಟ್ಟಿದ್ದಾರೆ ಅಷ್ಟು ಆಗೋಯ್ತು ಹಂಗೆಲ್ಲ.
ಹ್ಞೂ ಹ್ಞೂ ಅದ್ರ ಮೇಲೆ ನಿಂತಿದೆಯಾ ಇದು ಅಂತ ಎಲೆಕ್ಷನ್ನು?
ಹೌದು ಹೌದು ಸರ್, ದುಡ್ಡಿನ ಮೇಲೆ ನಿಂತಿದೆ.
ಹಾಂ, ಐದು ವರ್ಷದ ಜೀವನ ಬೇಕಾಗಿಲ್ಲ, ಒಂದೆರಡು ಎರಡು ದಿನ ಜೀವನ ಬೇಕಷ್ಟೇ.
ಐದು ವರ್ಷ ಜೀವನ ಯಾಕೆ ಬೇಕು? ಹೌದು ಹೌದು ಸರ್.
ಹ್ಞೂ ಎಂಥ ಕಚಡ ರಾಜಕೀಯ ಆಗೋಯ್ತು ಸರ್.
ಹ್ಞೂ ಹೌದು ಸರ್.
ಅವರು ಆ ದುಡ್ಡು ಕೊಡೋದನ್ನೇ ಉದ್ಧಾರ ಮಾಡ್ಬಿಟ್ಟಿದ್ರೆ ಏನೋ ಉದ್ಧಾರ ಆಗ್ಬಿಡ್ತಿತ್ತಲ್ಲ ಸರ್.
ಹಾಂ ಹೌದು ಸರ್. ಅದೇ ಈ ಕೋಟಿ ದುಡ್ಡು ಇಷ್ಟೊಂದು ಕೋಟಿ ದುಡ್ಡು ಖರ್ಚು ಮಾಡಿದ್ರಲ್ಲ, ಎಲ್ಲ ರೈತರಿಗೂ ಅಷ್ಟೊಂದು ಹಾಕಿ ಏನಾರು ಮಾಡಿದರೆ ಎಷ್ಟೋ ಜನ ಅವ್ರ ಹೆಸ್ರು ಹೇಳ್ಕ ಹೆಸ್ರು ಹೇಳ್ಕ ಅನ್ನ ತಿಂತಾರೆ.
ಹಾಂ ಹ್ಞೂ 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 ಹ್ಞೂ
ಬಡವ್ರ ಬಗ್ಗರಿಗೆ ಸೆಡ್ಡು ಪಟ್ಟಿರೋರಿಗೆ ಒಂದೇನೋ ಒಂದು ಗುಡಿಸ್ಲು ಮಾಡಿಕೊಟ್ರೆ ಇಂಥ ಪುಣ್ಯಾತ್ಮ ಕೈ ಮುಗಿದು ಮಾಡ್ಕೊಟ್ಟಾಗನಪ್ಪ ಅಂತ ಹೆಸರು ಆಗೋದು.
ಹ್ಞೂ ಹ್ಞೂ ಸುರಿದ್ರು.
ಯಾವ್ದಕ್ಕಿಲ್ದಂಗೆ ಸುಮ್ಮನೆ ನೀರು ಸುರಿದಂಗೆ ಸುರಿದ್ಬಿಟ್ರು ದುಡ್ಡ.
ಹಾಂ, ಅದೇ ದುಡ್ಡು ಇಡೀ ಚನ್ನಪಟ್ಟಣ ಉದ್ಧಾರ ಆಗ್ಬಿಡ್ತಾ ಇತ್ತಲ್ಲ.
ಹೌದು ಹೌದು ಸರ್, ಇಡೀ ಚನ್ಮಣಿಗೆ ಹಂಚ್ಬೋದಾಯ್ತು.
ಹಾಂ
ಹೌದ್ರು, ಯಾರ ಬಡವ್ರ ಬಗ್ಗರು ಇದು ಮಾಡ್ಬಿಟ್ಟಿದ್ರೆ ಹಿಂಗಾಗಿತ್ತು ಸರ್.
ಹ್ಞೂ ಹ್ಞೂ ನೋಡಿ.
ಏನು ಮಾಡೋಕ್ಕಾಗಲ್ಲ.
ಹ್ಞೂ ಬೈತವ್ರೆ ನಿಮಗೆ?
ಇನ್ನೇನು ಮಾಡೋರು ಹೆಂಗ್ಸ್ರಲ್ವ ಅವರು.
ಹಾಂ, ಅವ್ರು ಯಾವ ಕಡೆ ಹಾಕಿದ್ದಾರೆ?
ಅವ್ರು ಯಾವ ಕಡೆ ಹಾಕ್ರೆ ಈಗ ನಾವು ಯಾರ ಮಾತು ಯಾರು ಕೇಳೋದು ಸರ್?
ಕೇಳಂಗೆ ಇಲ್ವಲ್ಲ,
ಹೇಳಿ ಇವ್ರಿಗೆ ಹಾಕಿ ಅವ್ರಿಗೆ ಹಾಕಿ ಅಂತ ನಾವು ಹೇಳೋಂಗೂ ಇಲ್ಲ ಕೇಳೋಂಗೂ ಇಲ್ಲ.
ಕೇಳಂಗೂ ಇಲ್ಲ.
ಹೌದು ಸರ್.
ಹಾಂ, ಯಾರು ಗೆಲ್ಬೋದಣ್ಣ?
ಹಾಂ ಹ್ಞೂ ಏನು ನಿಖಿಲ್ ಗೆಲ್ಬೋದು ಸರ್.
ಯಾರು ಗೆಲ್ಬೋದು? ಹ್ಞೂ ಓಕೆ, ಹೋಪ್ ಇದೆ.
ಹ್ಞೂ ನಿಖಿಲ್ ಗೆಲ್ಬೋದು.
ಓಕೆ, ಕುಮಾರಸ್ವಾಮಿ ದೇವೇಗೌಡರ ಮುಖ ನೋಡಿ ನಿಖಿಲ್ ಗೆಲ್ಲಿಸ್ಬೋದು.
ಹೌದು ಸರ್, ಹೌದು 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 ಸರ್.
ಹೊಸ ಹುಡುಗ, ಹುರುಪಿದೆ.
ಹೌದು ಸರ್. ಅಲ್ಲಿ ಅದ್ರ ಮೇಲೆ ಅದ್ರ ಮೇಲೆ ಎರಡು ಸಲ ಅಲ್ಲೇ ಸೋಲಿಸ್ಬಿಟ್ರಲ್ಲ.
ಹ್ಞೂ ಹ್ಞೂ
ಕನ್ನ ಇದ್ರಲ್ಲೇ ಮದ್ದೂರು ಇದ್ರ ಮದ್ದೂರಲ್ಲಿ ಒಂದು ಮಂಡ್ಯದಲ್ಲಿ ಅಲ್ಲಿ ಸೋತಿದ್ದವರು.
ಹ್ಞೂ ಮಂಡ್ಯ ಮತ್ತು ರಾಮನಗರ ಇದ್ರ ಮಧ್ಯದಲ್ಲಿ ಇವಾಗ ಇದ್ದಾರೆ.
ಅಲ್ಲಿ ರಾಮನಗರ ರಾಮನಗರ ಎರಡು ಸೋತ್ರಲ್ಲ.
ಹಾಂ
ಹಾಂ, ಅದಕ್ಕೆ ಈಗ ಏನು ಮಾಡುಮ ಅಂತ ನೋಡ್ಬಿಟ್ಟು ಜನಗಳು ಸಿ ನೋಡ್ಮ ಅಂತ ಹಾಕವ್ರೆ. ನೋಡ್ಮ ದೇವ್ರ ಇಚ್ಛೆ.
ಓಕೆ, ಗೆಲ್ಲಿಸಿ ಇಪ್ಪತ್ತ್ಮೂರು ಗೊತ್ತಾಗ್ಬಿಡುತ್ತೆ.
ಹೌದು ಸರ್.
ಹ್ಞೂ ಬಟ್ ಸ್ವಲ್ಪ ಒಬ್ಬ ಹೋಪು ಜಾಸ್ತಿ ನಿಖಿಲ್ ಕುಮಾರಸ್ವಾಮಿ ಬಗ್ಗೆ ಇದೆ, ನಿಖಿಲ್ಗಿದೆ.
ಹೌದು ಸರ್, ಅವ್ರಿಗೆ ಸರ್ ಜಾಸ್ತಿ. ಹೌದು ಸರ್.
ಇದೇನು ರಸ್ತೆ ಎಲ್ಲ ಹಿಂಗೆ ಹಂಗೆ ಇದೆ, ಮಾಡೇ ಇಲ್ಲ ಇದು. ಮಳೆ ಬಂದ್ರೆ ಹೆಂಗೆ?
ಮಳೆ ಇಲ್ಲ ಸರ್, ಈಗ ಆಯ್ತಿತ್ತು.
ಮಳೆ ಬಂದರೆ
ಈಗ ಮಳೆ ಬಂದರೆ ಎಲ್ಲ ಒಂಥರ ಇದ್ರ ಪಾಯಸ್ದಂಗೆ ಆಗ್ಬಿಡ್ತೀವಿ ಸರ್.
ಹಾಂ
ಈಗ ಆಯ್ತಿತ್ತು. ನಮ್ಮೂರು ಮೆಂಬರು ಅಲ್ಲಿ ಮಾಮೂಲಿ ನೆರ್ಕೊಂಡು ಮಾಡ್ಕೊಂಬಂದಿದ್ರು, ಇವ್ರು ಮಾಡ್ದವ್ರೆ ಮಾಡ್ತೀರಿ, ಈಗ ತಾರಾಕ್ಬಿಡಿದ್ರು.
ಹಾಂ ಹಾಂ
ನಮ್ಮೂರು ಒಂದು ಕಾಂಗ್ರೆಸ್ನವನು ಈಗ ಆಗೋಯ್ತದೆ ಇದು ಅಂದ್ಬಿಟ್ಟು ನಿಲ್ಸಿಸ್ಬಿಟ್ಟ.
ಎಲೆಕ್ಷನ್ ಬಂತು ಅಂತನಾ?
ಎಲೆಕ್ಷನ್ ಬತ್ತು ಒಂದು ನಿಲ್ಸಿಸ್ಬಿಟ್ಟ. ನಾವು ನಮ್ಗೆ ಅಂದ್ಬಿಟ್ಟು.
ಅದೊಂದು ಕಾರಣ ಅಷ್ಟೇ. ಮಾಡಲಿಲ್ಲ ಅಂದರೆ ಒಂದು ಫೋನ್ ಮಾಡಿ ಮಾಡಿಸೋ ಸವ.
ಸರಿ, ಓಕೆ ಸರ್.
ಅವ್ರು ಏನು ಅವ್ರಿಗೇನಂತ ಅವ್ರೇನು ರಾಜಕೀಯ ಮಾಡ್ತಾರೆ?
ಬನ್ನಿ ಸರ್, ಕಾಫಿ ಮಾಡಿಸ್ಮಾ.
ಇಲ್ಲಣ್ಣ, ಇಲ್ಲ, ಓಟ್ಪೇಟೆ ಕೆಲಸ ಆಯ್ತು.
ಬನ್ನಿ ಸರ್, ಕಾಫಿ ಮಾಡಿಸ್ಮಾ, ಟೀ ಮಾಡಿಸ್ಮಾ, ಬನ್ನಿ ಸರ್,
ಇಲ್ಲ ಇಲ್ಲ, ಇನ್ನೊಂದ್ಸಲ. ಅಕ್ಕ ಯಾಕಕ್ಕ ಓಟು?
ಬನ್ನಿ ಟೀ
ಎರಡು ಸಾವಿರ ಬರ್ತಾ ಇದ್ದದಾ? ಎರಡು ಸಾವಿರ ಬರ್ತಿದ್ದಾ?
ನಾವು ಯಾವ ಊರಲ್ಲ, ನಾವು ವಿಡಿಯೋ.
ಹಾಂ
ಮೂರು ನಮಗೆಲ್ಲ ಇಲ್ಲೆಲ್ಲ ನೀರು ಬಿಟ್ರಲ್ಲ ಸರ್ ಅವರು.
ಹಾಂ
ಆಗ ಜಲಕರಣೆ ಎಲ್ಲ ಇದು ಮಾಡಿದ್ರು. ನಮ್ಮೂರು ನಂದೀಶ ಅಂತ ಒಬ್ರು ಇದ್ರು, ಮೆಂಬರ್ ಆಗಿದ್ರು ಅವರು.
ಹ್ಞೂ ಹ್ಞೂ ಹಾಂ
ಅವ್ರು ಏನು ಮಾಡಿದ್ರು, ಎಲ್ಲನೂ ಈಗ ಮಾಮೂಲಿ ಅವರು ದಳದಲ್ಲೇ ಇದ್ರು, ಇವರು ಇದ್ರಲ್ಲಿ ಇದ್ರಲ್ಲ, ನಮ್ಮ ಇದಕ್ಕೆ ಒಣಭೂಮಿಗೆಲ್ಲ ನೀರು ಬಿಟ್ರಲ್ಲ ಅಂದ್ಬಿಟ್ಟು ಏನು ಮಾಡಿದ್ರು, ಅವ್ರಿಗೆ ಹೇಗೆ ಸುಂದು ಇದೆಲ್ಲ ಫೋಟೋದೆಲ್ಲ ತೆಗ್ದು ಎಲ್ಲ ಇದು ಮಾಡಿದ್ರು ಸರ್.
ಹ್ಞೂ
ಇವನು ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಹೇಗೆಸ್ಬ್ರು ನೆಗೆದಾಡ್ಬಿಟ್ರಲ್ಲ, ಆಗ ಅವ್ರ ಕೈನೇ ಬಿಟ್ಬಿಟ್ರು ಇವರು.
ಹಾಂ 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 ಕೈನೇ ಬಿಟ್ಬಿಟ್ರು.
ಕೈನೇ ಬಿಟ್ಬಿಟ್ಟು ಚನ್ನಪಟ್ಟಣ ಜನ ಅವನ ಸೋಲ್ಸ್ಬಿಟ್ರು ಎರಡು ಸಾರಿ ಸರ್. ಇಲ್ಲ ಅವನಿಂದ ಜೀವನ ಆಗಿದೆ ಸರ್, ಸುಮ್ಮನೆ ಸುಳ್ಳು ಹೇಳೋದಲ್ಲ.
ಹ್ಞೂ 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 ಅಲ್ಲ ಅಣ್ಣ, ಒಂದೇನು ಗೊತ್ತಾ, ಈಗ ಎಲ್ಲ ರಾಜಕೀಯದವರು ಎಲ್ಲ ಪಕ್ಷ ಕಡೆನೂ ಓಡಾಡ್ತಾರೆ. ಇವರೆಲ್ಲ ರಾತ್ರಿ ಕೂತ್ಕೊಂಡು ಏನು ರಾಜಕೀಯ ಮಾಡ್ತಾರೆ ಗೊತ್ತು, ಬೆಳಗ್ಗೆ ಇದ್ದಕ್ಕಿದ್ದಂಗೆ ಏನೇನೋ ಮಾಡ್ತಾರೆ.
ಹೌದು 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 ಹ್ಞೂ
ಕೆಲಸ ನಮ್ಮ ನಮ್ಮ ಕೆಲಸಗಳಾಯ್ತಾ, ನಮ್ಮ ಸಾಲಗಳು ತೀರ್ತಾ, ನಮ್ಗೆ ದುಡ್ಡು ಬಂತ, ಯಾವ್ದು ಕಾರಣ ಯಾರು ಇಷ್ಟೇ.
ಹೌದು ಸರ್.
ಈಗ ರಸ್ತೆ, ಈ ರಸ್ತೆ ಮಾಡ್ತಾರಲ್ವಾ, ದಾಖಲೆಗಳು ಕೊಡಲ್ಲ ಬೇಕಾರೆ ನಾವು ನೋಡಿ, ಟೆಂಡರ್ ಆಗಿರೋ ದಾಖಲೆಗಳು ಕೊಡಲ್ಲ ಕೇಳಿದ್ರೆ ಅಲ್ವಾ.
ಹ್ಞೂ ಹೌದು ಹೌದು ಹ್ಞೂ ಹೌದೌದು, ಕೊಡಲ್ಲ ಸರ್ ಈಗ ಮಾಮೂಲಿ ಆಗಿರೋದು.
ಮತ್ತೆ ಯಾರಿಗೆ ಹಾಕ್ಬೇಕು ಅಂದ್ರೆ ನಾ ರಸ್ತೆ ಮಾಡಿಸಿದೀನಿ ಅಂತಾರೆ.
ಹ್ಞೂ
ಇದೆಲ್ಲ ನಲ್ವತ್ತು ಪರ್ಸೆಂಟ್ ಕಮಿಷನ್ ತಿಂದ್ಬಿಟ್ಟಿರ್ತಾರೆ, ಕೊಡಲ್ಲ.
ಹ್ಞೂ ಹೌದು ಸರ್. ಈಗ ಕಾಂಗ್ರೆಸ್ನವ್ರಿಗೆ ಆಗಿತ್ತು ಇದು ಅಂದ್ಬಿಟ್ಟು ನಿಲ್ಸಿಸ್ಬಿಟ್ರು. ಈಗ ಇದು ಅಲ್ಲಿ ಮಾಮೂಲಿ ಏಕ ಡಾಂಬರ್ ಹಾಕಿ ತಾರ ಆಗ್ಬಿಡುದು.
ಹಾಂ ಹಾಂ ಓಕೆ.
ಈಗ ಅಲ್ಲಿ ಸಾದರಹಳ್ಳಿವರೆಗೂ ಮಾಡ್ಕೊಂಬಂದವ್ರೆ. ಈಗ ಕಾಂಗ್ರೆಸ್ನವರು ನಮ್ಮೂರು ಈಗ ಮೆಂಬರ್ ಆಗಿದ್ನಲ್ಲ, ಇದು ನಮ್ಗಾಗದ ಕಣ ನಾವು ಮಾಡ್ತೀವಿ ಅಂದ್ಬಿಟ್ರಲ್ಲ, ಎಲೆಕ್ಷನ್ ಬತ್ತಲ್ಲ.
ಹ್ಞೂ ಹ್ಞೂ ಅದಕ್ಕೆ
ಆಮೇಲೆ ಇಲ್ಲಿ ಕುಮಾರಸ್ವಾಮಿ ಅವರೆಲ್ಲ ಹೋಯ್ತಿರು, ಅಡ್ಡಾಕಿ ಎಲ್ಲ ಇದು ಮಾಡಿದ್ರು, ಇದು ಮಾಡಿಸ್ತೀನಿ ಬಿಡಪ್ಪ ಎಲೆಕ್ಷನ್ ತೀರಲಿ ಅಂದ್ಬಿಟ್ಟು ಅವರು ಅದೆಷ್ಟೋ ಲಕ್ಷ ಹಾಕ್ತೀನಿ ಮಾಡ್ರಪ್ಪ ಅಂತಂದರು ಕುಮಾರಸ್ವಾಮಿ ಅವರು.
ಯಾರು ಕುಮಾರಸ್ವಾಮಿ ಅವರಾ? ಹಾಂ, ಎಲ್ಲ ಈ ಟೈಮ್ನಲ್ಲಿ ಏನು ಬೇಕಾದ್ರೂ ಹೇಳಿ ಕೇಳ್ತಾರೆ.
ಆಮೇಲೆ ಈಗ ಹಾಂ ಕೇಳ್ತಾರೆ ಸರ್.
ಹಣ ಬಂದು ಪಾತ್ರೆ ಗೀತ್ರೆ ತೊಳೆದ್ಬಿಟ್ಟು ಒಂಚೂರು ಕಸ ಗುಡಿಸ್ಬಿಟ್ಟು ಹೋಗೋಣ ಅನ್ನಿ ಹೋಗ್ತಾರೆ.
ಇಲ್ಲ ಇಲ್ಲ ಸರ್, ಅವರು ಈಗ ಸುಮ್ಮನೆ ಯಾವಾಗಲೂ ಅವರು ಅವರು ಈಗ ಮುಖ ನೋಡೋಕ್ಕೂ ಸುಧಾ ಬರಲ್ರಿ ಊರಿಗೆ.
ಅಯ್ಯೋ, ಈ ಟೈಮ್ನಲ್ಲಿ ಹಾಂ ಓಕೆ. ಯಾರನ್ನು ಗೆಲ್ಲಿಸ್ಬೇಕು? ಯಾರು ಬೇಕು ನಿಮ್ಮ ತಾಲೂಕಿಗೆ ಹೇಳಿ? ಅಲ್ಲ ಬಿಡಿ, ಯಜಮಾರ ಲೆಕ್ಕ ನಿಮ್ಮ ಲೆಕ್ಕ ಬೇರೆ ಬೇರೆ. ಈಗ ಹಾಂ, ಯಾರು ಗೆಲ್ಬೋದು ಹೇಳಿ?
ಅವರೇ ಮಾತಾಡೋದು.
ಇದು wrightnews.